ಗಂಡು ಮಗು ಬೇಕೆಂಬ ಮೋಹ, ಹೆಣ್ಣು ಮಕ್ಕಳಿನ ಮೇಲಿನ ತಾರತಮ್ಯ ಅದೆಷ್ಟೋ ಹೆಣ್ಣು ಮಕ್ಕಳ ಜೀವನವನ್ನು ಬಲಿ ಪಡೆದಿದೆ. ಇನ್ನು ಅರಳುವ ಮುನ್ನವೇ ಅದೆಷ್ಟೋ ಹೆಣ್ಣು ಭ್ರೂಣಗಳು ಹತ್ಯೆಯಾಗಿದೆ. ಹೆಣ್ಣು ಮಗು ಎನ್ನುವ ಒಂದೇ ಕಾರಣಕ್ಕೆ ಅದೇ ಹೆಣ್ಣಿನ ತಾಯಿ ಅದೆಷ್ಟು ಮಾನಸಿಕವಾಗಿ ಹಿಂಸೆಯನ್ನು ಅನುಭವಿಸಿದ್ದಾಳೆ. ಗಂಡು ಮಕ್ಕಳು ಬೇಕು, ಆಸ್ತಿ, ವಂಶ ಪಾರಂಪರ್ಯ, ಈ ರೀತಿ ಮೂಢನಂಬಿಕೆಗಳಿಂದ ಅದೆಷ್ಟು ಜೀವಗಳು ಬಲಿಯಾಗಿದೆ. ಅಂತಹದ್ದೇ ಒಂದು ಕತೆ ಇದು ಅಭಿಷ್ಟ. ಬನ್ನಿ ಕತೆಯೋದೋಣ. ನಾನು ನಿಮ್ಮ ಪ್ರಭವಿ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಹುಡುಗಿ ಇಷ್ಟ. ನಿಮ್ಮೆಲ್ಲರಿಗೂ ಸವಿರಾತ್ರಿ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಆಗಲೇ 9 ಗಂಟೆ ಆಗೋಯ್ತು, ನಾನು ಬಂದಾಯಿತು. ಎಲ್ಲರೂ ಊಟ ಮಾಡ್ತಿರ್ತೀರಾ, ಇಲ್ಲ ಊಟ ಮಾಡ್ತಾ ನನ್ನ ಕಾರ್ಯಕ್ರಮ ಕೇಳ್ತಾ ಇದ್ದೀರಾ? ಒಟ್ಟಿನಲ್ಲಿ ನೀವೇನಾದರೂ ಮಾಡ್ತಾಯಿರಿ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಾನಂತೂ ರೆಡಿ. ನೀವು ರೆಡಿ ತಾನೇ? ನೀವು ನನ್ನ ಜೊತೆ ಮಾತಾಡಬೇಕು ಅಂದರೆ ಈ ನಂಬರ್ಗೆ ಕರೆ ಮಾಡಿ. ಇವತ್ತಿನ ಟಾಪಿಕ್, ನೀವು ನಿಮ್ಮ ಜೀವನದಲ್ಲಿ ಮರೆಯಲಾರದ ಘಟನೆ ನಮ್ಮ ಜೊತೆ ಶೇರ್ ಮಾಡಿಕೊಳ್ಳಿ. ನಮ್ಮ ಮೊದಲನೇ ಕಾಲರ್ ರೆಡಿ ಇದ್ದಾರೆ, ನೋಡೋಣ ಬನ್ನಿ. ಹಾಯ್, ಹಲೋ, ನಮಸ್ತೆ. ಯಾರು ಮಾತಾಡ್ತಾ ಇರೋದು? ಹಲೋ ಇಷ್ಟ ಅಕ್ಕ, ನಾನು ಸ್ಫೂರ್ತಿ ಅಂತ. ನಾನು ಮೈಸೂರಿನಿಂದ ಕರೆ ಮಾಡ್ತಾ ಇದ್ದೀನಿ. ಹೋ, ನಮ್ಮ ಮೈಸೂರಿಂದ. ಹಾಯ್ ಸ್ಫೂರ್ತಿ, ಹೇಗಿದ್ದೀರಾ? ಮೈಸೂರಿನಲ್ಲಿ ಮಳೆ ಹೇಗಿದೆ? ಹಾಂ ಅಕ್ಕ, ಪರವಾಗಿಲ್ಲ, ಮಳೆ ಎಲ್ಲ ಚೆನ್ನಾಗಿದೆ. ಅಕ್ಕ, ನಾನು ನಿಮ್ಮ ಕಟ್ಟ ಅಭಿಮಾನಿ. ನಿಮ್ಮನ್ನು ಕಂಡ್ರೆ ನನಗೆ ತುಂಬ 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 ಇಷ್ಟ ಅಕ್ಕ. ನೀವು ಪ್ರೋಗ್ರಾಮ್ನ ತುಂಬ ಚೆನ್ನಾಗಿ ನಡೆಸಿಕೊಡ್ತೀರ. ನಿಮ್ಮ ಕಾರ್ಯಕ್ರಮನ ಕೇಳದೆ ನಾನು ಊಟನೇ ಮಾಡಲ್ಲ ಅಕ್ಕ. ತುಂಬ ಧನ್ಯವಾದಗಳು ಸ್ಫೂರ್ತಿ ನಿಮ್ಮ ಅಭಿಮಾನಕ್ಕೆ. ನಿಮ್ಮ ಅಭಿಮಾನ ಸದಾ ಕಾಲ ಹೀಗೆ ಇರಲಿ. ಮತ್ತು ನಾವು ಇವತ್ತಿನ ಟಾಪಿಕ್ಗೆ ಬರೋಣ. ಸ್ಫೂರ್ತಿ, ನಿಮ್ಮ ಜೀವನದಲ್ಲಿ ಮರೆಯಲಾರದ ಯಾವುದಾದ್ರೂ ಘಟನೆ ಇದ್ದರೆ ನಮ್ಮ ಜೊತೆ ಶೇರ್ ಮಾಡಿಕೊಳ್ಳಿ. ಅಕ್ಕ, ನಾನು SLC ಇದ್ದಾಗ ಸ್ಕೂಲ್ಗೆ ಟಾಪರ್ ಆಗಿದ್ದೆ. ಇದೇ ಸದ್ಯಕ್ಕೆ ನನ್ನ ಜೀವನದ ಮರೆಯಲಾರದ ಘಟನೆ. ಹೌದಾ, ತುಂಬ ಖುಷಿಯಾಯಿತು ಸ್ಫೂರ್ತಿ, ಧನ್ಯವಾದಗಳು. ನಿಮ್ಮ ಜೊತೆ ಮಾತಾಡಿ ತುಂಬ ತುಂಬ ಖುಷಿಯಾಯಿತು. ಹೀಗೆ ಚೆನ್ನಾಗಿ ಓದಿ ನೀವು ಅಂದುಕೊಂಡಂಥ ಗುರಿ ತಲುಪಿ. ನಿಮಗೋಸ್ಕರ ಈ ಹಾಡು.
ಒಂದು ಮುಂಜಾನೆ ಹಂಗೆ ಸುಮ್ಮನೆ ನಾವು ಹೋಗುವ ಬಾರೆ. ಯಜಮಾನ ಚಿತ್ರದಿಂದ ಒಂದು ಒಳ್ಳೆ ಹಾಡು ಕೇಳಿದ್ರಿ. ಜೊತೆಗೆ ಕಾರ್ಯಕ್ರಮ ಮುಗಿಸುವಂಥ ಟೈಮ್ ಆಯಿತು. ಮತ್ತೆ ನಾಳೆ ನಿಮ್ಮೊಂದಿಗೆ ಹೊಸ ಟಾಪಿಕ್ ಜೊತೆ ಬರ್ತೀನಿ, ಕಾಯ್ತೀರಿ. ಶುಭರಾತ್ರಿ. ಇಷ್ಟ ಕಾರ್ಯಕ್ರಮ ಮುಗಿಸಿ ಹೊರಗೆ ಬರುತ್ತಾಳೆ. ಹೊರಗೆ ಅವರ ಬಾಸ್ ಕಾಯುತ್ತಿರುತ್ತಾರೆ. ಹಾಯ್ ಅಂಕಲ್, ನೀವಿನ್ನೂ ಹೋಗಿಲ್ವಾ? ಇಲ್ಲಮ್ಮ ಇಷ್ಟ, ಎಲ್ಲರೂ ಹೊರಟು ಹೋಗಿದ್ದಾರೆ, ನೀನೊಬ್ಬಳೇ ಇರೋದು, ಅದಕ್ಕೋಸ್ಕರ ಕಾಯ್ತಿದ್ದೆ. ಮಳೆ ಬೇರೆ ಜೋರಾಗಿ ಬರ್ತಿದೆ, ಸ್ನೇಹ ಬೇರೆ ಅರ್ಜೆಂಟು ಮನೆಯಿಂದ ಫೋನ್ ಬಂತು ಅಂತ ಹೇಳಿಬಿಡಿ ನಿನಗೆ ಅಂತ ಹೋದಳು. ನೀನು ಮನೆಗೆ ಹೇಗೆ ಹೋಗ್ತೀಯ ಇಷ್ಟ? ಅಂಕಲ್, ಇದೆಲ್ಲ ಯಾವ ಮಳೆ, ಬೆಂಗಳೂರಿನಲ್ಲಿ ಕ್ಯಾಬ್ಗಳಿಗೇನು ಕಡಿಮೆನಾ? ಯಾವುದಾದ್ರೂ ಕ್ಯಾಬ್ ಮಾಡ್ಕೊಂಡು ಹೋಗ್ತೀನಿ. ಅಲ್ಲಮ್ಮ ಇಷ್ಟ, ಅದು ಯಾಕೆ ಅಂಕಲ್ ತಡವರಿಸ್ತಿದ್ದೀರಾ? ಅದೇನು ವಿಷಯ ಹೇಳಿ. ಇಷ್ಟ, ನಿಮ್ಮ ಪಪ್ಪ ಫೋನ್ ಮಾಡಿದ್ರಮ್ಮ, ಅವರು ಮನೆಯಿಂದನೇ ಕಾರ್ ಕಳಿಸ್ತಿದ್ದಾರಂತೆ ಇಷ್ಟ, ಇವತ್ತು ನೀನು ಅದರಲ್ಲೇ ಹೋಗಬೇಕಂತೆ. ಇದು ಬೇರೆ ಕರ್ಮ, ಮನಸ್ಸಲ್ಲಿ ಪ್ರೀತಿ ಇಲ್ದಿದ್ರು ಈ ತೋರ್ಪಡಿಕೆ ಎಲ್ಲ ಯಾಕೋ? ಹಾಗೆಲ್ಲ ಹೇಳಬಾರ್ದಮ್ಮ ಇಷ್ಟ. ಯಾಕೆ ಅಂಕಲ್ ಹೇಳಬಾರ್ದು? ಅವರಿಗೆ ಮಗಳು ಅಂತ ಸ್ವಲ್ಪನಾದರೂ ಇದೆಯಾ? ಕಷ್ಟ ಸುಖ ಏನು ಅಂತ ಕೇಳಿದ್ದಾರಾ? ಇಲ್ಲ ನನ್ನ ಭಾವನೆಗಳಿಗೆ ಯಾವತ್ತಾದರೂ ಬೆಲೆ ಕೊಟ್ಟಿದ್ದಾರಾ? ನಿಜವಾಗ್ಲೂ ಸ್ನೇಹ ನನ್ನ ಜೀವನದಲ್ಲಿ ಇಲ್ಲದೇ ಇದ್ದರೆ ಇಷ್ಟೊತ್ತಿಗೆ ನಾನು ಏನು ಆಗ್ತಾ ಇದ್ನೋ. ನನ್ನ ಜೀವನದ ಏಕೈಕ ಸಂತೋಷ ಅಂದರೆ ಅದು ಸ್ನೇಹ ಮಾತ್ರ ಅಂಕಲ್ ಎಂದು ಹೇಳುತ್ತಾ ಇಷ್ಟ ಹನಿಗಣ್ಣಾಗುತ್ತಾಳೆ. ಸಾರಿ ಅಂಕಲ್, ನನ್ನ ಮಾತಿನಿಂದ ನಿಮಗೆ ಬೇಸರ ಆಯಿತು ಅನಿಸುತ್ತೆ. ಕಾರ್ ಬಂತು, ನಾನಿನ್ನು ಹೊರಡ್ತೀನಿ ಅಂಕಲ್. ಆಯ್ತಮ್ಮ ಇಷ್ಟ, ಲೇಟ್ ಆಗಿದೆ, ಮಳೆ ಬರ್ತಾ ಇದೆ, ಹುಷಾರು. ಇಷ್ಟ ಹೊರಗೆ ಬಂದು ಕಾರ್ ಹತ್ತಿ ಸೀಟಿಗೆ ಒರಗಿ ಕಣ್ಮುಚ್ಚಿ ಕುಳಿತುಕೊಂಡವಳ ಮನದಲ್ಲಿ ಕೋಲಾಹಲವೇ ನಡೆಯುತ್ತಿತ್ತು. ನಮ್ಮ ಕಥಾನಾಯಕಿ ಇಷ್ಟ ಜೀವನದಲ್ಲಿ ನಡೆದಿರುವುದಾದರೂ ಏನು ತಿಳಿದುಕೊಳ್ಳೋಣ ಮುಂದಿನ ಭಾಗದಲ್ಲಿ.